ಏ ನಿತ್ಯ, ಏಯ್ ನಿತ್ಯ ಎದ್ದೇಳೆ. ಏಯ್ ಏನಾಯ್ತೆ?
ಅಮ್ಮ, ಅಣ್ಣ ಬಂದ್ಬಿಟ್ಟ, ಅಣ್ಣ ಬಂದ್ಬಿಟ್ಟ.
ಏನೋ ಭಾಸ್ಕರ, ನಿನಗ್ ಬುದ್ಧಿ ಅನ್ನೋದಿದ್ಯೇನೋ? ನೀನಂತೂ ಜವಾಬ್ದಾರಿ ಇಲ್ಲದೆ ಊರೂರು ಅಲಿತಿರ್ತೀಯ. ನಿಮ್ಮ ಅಣ್ಣನ ಜೀವನನ ಯಾಕೋ ಹಾಳು ಮಾಡ್ತೀಯಾ? ನಿನ್ನಂತವ್ರನ್ನ ತಿದ್ದಕ್ ಆಗಲ್ಲ ಬಿಡು.
ನಿಮ್ಮ ಅಣ್ಣನ ಶೋಭನಕ್ಕೆ ಒಳ್ಳೆ ಮುಹೂರ್ತ ಇಟ್ಕೊಟ್ಟಿದ್ನಲ್ಲೋ, ಎಲ್ಲ ಹಾ ಮಾಡ್ಬಿಟ್ಟೆ ಅನಿಷ್ಟವೇ.
ಏಯ್ ಏನಾಯ್ತೆ? ಯಾಕೆಲ್ಲ ನಂಗೆ ಬೈತಾ ಇದ್ದಾರೆ?
ಫಸ್ಟ್ ನೈಟ್ಗೆ ರೂಮ್ ಎಲ್ಲ ರೆಡಿ ಮಾಡಿ ಕೀ ಎಲ್ಲಿಟ್ಟೆ?
ಕೀ ಅಲ್ಲೇ. ಕೀ ನನ್ ಜೋಬಲ್ಲಿ ಹೆಂಗ್ ಬಂತು?
ಅಯ್ಯೋ ಪಾಪಿ, ಎಂತ ಕೆಲಸ ಮಾಡ್ಬಿಟ್ಟಿಯಲ್ಲೋ. ಕೊಡು ಕೀನ.
ಸರಿ, ಬೀಗ ಹೊಡಿಯೋತ್ತಾನೆ?
ಏನಂದೆ? ಬೀಗ ಹೊಡೆಯೋದ? ಮದುವೆ ಆದ ಮೊದಲನೇ ದಿವಸನೇ ಬೀಗ ಹೊಡೆದ್ರೆ ಮನೆ ಉದ್ಧಾರ ಆಗುತ್ತೇನೋ? ನಮ್ಮ ಮನೆಗೆ ಬಾಳಕ್ ಬಂದಿರೋ ಹುಡುಗಿ ನಮ್ ಬಗ್ಗೆ ಏನ್ ತಿಳ್ಕೊಳ್ಳೋದಿಲ್ಲ. ನೀವೆಲ್ಲ ಉದ್ಧಾರ ಆದಾಗೆ.